ಒಳ್ಳೇದಾಗಲಿ. Thank you. God bless.
ಜವಾಬ್ದಾರಿ ಜಾಸ್ತಿ ಇದೆ ಅಧ್ಯಕ್ಷ.
ಕೋಲಾರ ತಾಲೂಕು ಅಧ್ಯಕ್ಷ.
Vice president, vice president, treasurer,
ಹಾಂ ಹಾಂ ಒಳ್ಳೇದು. ಜಿಲ್ಲಾ ಹೇಳಿ ಉಂಡೆ.
ದೇವರಾಜನಲ್ಲಿ ಬಾಮರ್ದು.
ಹಾಂ ಹಾಂ, ಸರಿ ಸರಿ, ಉಂಡೆ ಉಂಡೆ.
ಒಂದು ಬೈಟ್ ಕೊಟ್ಬಿಡ್ತೀನಿ.
ಜಿಲ್ಲಾ ಜಿಲ್ಲಾ ಕಮಿಟಿ ಅಧ್ಯಕ್ಷರು ಮತ್ತು ಎಲ್ಲ ಪದಾಧಿಕಾರಿಗಳು ಬಂದಿದ್ದಾರೆ.
ಸುರೇಶ್ ಅಂತ
ಮತ್ತು ಕೋಲಾರ ಜಿಲ್ಲೆದು ಈಗ ಮುಳಬಾಗಿಲು ತಾಲೂಕು ವಿಶೇಷವಾಗಿ ಯುವ ನಾಯಕರನ್ನ ಅಭಿಷೇಕ್ ಅಂತ ಅಧ್ಯಕ್ಷರು ಮಾಡಿದ್ದಾರೆ. ಉಪಾಧ್ಯಕ್ಷರು ಸುರೇಶ್ ಅವರು, ಖಜಾನ್ಸಿ ನಾಗರಾಜು, ಸೆಕ್ರೆಟರಿ ವೆಂಕಟೇಶ್, ಇವರೆಲ್ಲ ಆಳುಬ್ರೆ.
ನಾಗರಾಜು, ಸೆಕ್ರೆಟರಿ
ಲೇಬರ್ ಕೃಷ್ಣನ್ జాంబు అంటుడు ನೋಡಿ, జాంబు పనిచేస్తా ఉన్నాడు. చిన్నోళ్ళకంతా ఆశీర్వాదం చేయండి అంతే. ఆ కార్యక్రమం అంతా ఉండి వెంకటరాంపు ఉన్నాడు, రవి, నాగరాజు అంతా ఉన్నారు, ముఖండులు అంతా ఉన్నారు. ಚೆನ್ನಾಗಿ ಕೆಲಸ ಮಾಡ್ರಿ. ಇದರಿಂದ ಬಹಳ ಮುಂದೆ ಭವಿಷ್ಯ ಇದೆ, ಮಕ್ಕಳ ಭವಿಷ್ಯ ಇದಕ್ಕೆ ಒಳ್ಳೇದಾಗ್ತದೆ. ಮರುಮಕ್ಕಳಿಗೆಲ್ಲ ಒಳ್ಳೆ ಕ್ವಾಲಿಟಿ ಎಜುಕೇಶನ್ ಕೊಡಬೇಕು, ಅವ್ರನ್ನೆಲ್ಲ ಅವ್ರ ಕಾಲ್ ಮೇಲೆ ಅವ್ರು ನಿಂತ್ಕೊಳ್ಳೋಂಗೆ ಮಾಡಬೇಕು. ಅದಕ್ಕೆ ವಿಶೇಷವಾಗಿ ವೆಂಕಟೇಶ್ವರ ಪ್ಲಸ್ಸು ಸೀನಪ್ಪ, ಶಾಸ್ತ್ರಿ, ವೆಂಕಟರಾಮ ಸೀನ, ఏ ఇట్లా రాప కృష్ణప్ప నా మార్కొండప్ప మార్కొండప్ప ఫోన్ చేయండి.
అందరూ మార్కొండ.
ಕೃಷ್ಣ, ಒಂಚೂರು ಅಗಲ ಬನ್ನಿ ನೀವು.
ಈಗ ಒಳ್ಳೆ Heart of the city Gandhi Bhavan ಪಕ್ಕದಲ್ಲಿ ಆಫೀಸ್ ಮಾಡಿದ್ದೀವಿ. ಕೆಲವರೆಲ್ಲ ನೋಡಿದಿರಿ, ಈಗೂ ಕೂಡ ಆಫೀಸ್ ನೋಡ್ಕೊಂಡು ಹೋಗ್ರಿ, ನಾನು ಬರೋದಕ್ಕೆ ಅನುಕೂಲ ಆಗ್ತದೆ. ಕಿರಣ್ ಬರಯ್ಯ,
ಬಾ, ನೀನ್ ಬಾ ಇಲ್ಲಿ ಕಿರಣ್.
ಇವರು ಕಾರ್ಯಕಾರಿ ಸಮಿತಿ ಸದಸ್ಯರು, ರಾಮನಗರ ಜಿಲ್ಲಾ ಅಧ್ಯಕ್ಷರು ಬಾ, ಅವರಿಗಾಗಲೇ ಎಲ್ಲ ಕಾರ್ಯೋನ್ಮುಖರಾಗಿದ್ದಾರೆ. 10 ಜಿಲ್ಲೆಯಲ್ಲಿ ಡಿಸ್ಟ್ರಿಕ್ಟ್ ಕಮಿಟಿ ಆಗಿ ಎಲ್ಲ ಮೆಂಬರ್ಶಿಪ್ ಮಾಡ್ತಾ ಇದ್ದಾರೆ. ನೀವು ನಮ್ಮ ಸ್ವಂತ ಜಿಲ್ಲೆಯವರೇ ಲೇಟ್ ಆಗಿದ್ದೀರಿ, ಅದಕ್ಕೆ ನೀವು ಮೊಟ್ಟ ಮೊದಲು ಇರಬೇಕಂತ ಒಂದು ತಾಲೂಕೆ 2000ದಂತೆ ಮಾಡಬೇಕು. ಇದನ್ನು ಆದಷ್ಟು ಬೇಗ ಮುಗಿಸ್ಬೇಕು. ಚಿಕ್ಕಬಳ್ಳಾಪುರದವರು ಇಲ್ಲೇ ಇದ್ದಾರೆ, ಅವರು ಇನ್ನೂ ಮಾಡ್ತಾ ಇಲ್ಲ, ಬೇಗ ಮಾಡಬೇಕು. ಅದರಿಂದ ಮುಂದೆ ಮಕ್ಕಳ ಭವಿಷ್ಯ ರೂಪಿಸ್ಬೇಕು ಅಂತ ಒಂದು ತೀರ್ಮಾನ ತಗೊಂಡಿದ್ದೀವಿ. ಈಗ ತಕ್ಷಣಕ್ಕೆ ಜಾಗ ಕೂಡ ಒಂದು ಮಾಡ್ತಾ ಇದ್ದೀವಿ. ಈಗ 5 ವರ್ಷ ಲೀಸ್ಗೆ 2 ಕೋಟಿ ರೂಪಾಯಿ ಕೊಟ್ಟು ತಗೊಂಡಿದ್ದೀವಿ. ಅದರೊಳಗಡೆ ನಾವೊಂದು ಸೈಟ್ ಕೂಡ ಈಗಾಗಲೇ ನೋಡಿದ್ದೀವಿ. ಸೈಟ್ ಕಟ್ಟಿದ್ರೆ ಒಂದು 2 ವರ್ಷದಲ್ಲೇ ಲೀಸನ್ನು ಬಿಟ್ಟು ನಾವು ನಮ್ಮ ಇದಕ್ಕೆ ಹೋಗ್ಬೋದು. ಜೊತೆಗೆ ಒಂದಷ್ಟು ಒಂದು 20 ಎಕರೆ ಜಮೀನು ಕೂಡ ನೋಡ್ತಾ ಇದ್ದೀವಿ. ಅಲ್ಲಿ ದೊಡ್ಡ ಪ್ರಮಾಣದಲ್ಲಿ ಈ ಮಕ್ಕಳಿಗೆ ಮೆರಿಟ್ ಇರ್ತಾರೆ, ಬಡವರು ಇರ್ತಾರೆ, ಕೂಲಿ ಮಾಡೋರು ಮಕ್ಕಳು ಇರ್ತಾರೆ. ಅವರನ್ನು ಒಂದು ಗುಣಮಟ್ಟದಾಗ ಒಳ್ಳೆಯದ್ರಲ್ಲಿ ಬೆಳೆಸಿ ಭವಿಷ್ಯದಲ್ಲಿ ಅವರು ಒಳ್ಳೆ IAS KAS ಮಾಡೋಕ್ಕೆ, ಡಾಕ್ಟರ್ಸು ಇಂಜಿನಿಯರ್ಸ್ ಆಗೋಕ್ಕೆ ಇದಕ್ಕೊಂದು ಕಾರ್ಯಕ್ರಮ ರೂಪಿಸ್ಕೊಂಡು ರಾಜ್ಯದ ಎಲ್ಲ ಮುಖಂಡರು, ಕಾರಜೋಳ ಅವರು, ನಾರಾಯಣ ಸ್ವಾಮಿ, ಆಂಜನೇಯ, ಚಂದ್ರಪ್ಪ ಮತ್ತು ತಿಮ್ಮರಾಯಪ್ಪ, ನಾರಾಯಣ ಸ್ವಾಮಿ ಎಲ್ಲ ಕೂಡ ಮತ್ತು ಮಾಡಿದ್ದಾರೆ. ಆದ್ದರಿಂದ ಸರ್ವೋದಯ ನಾರಾಯಣ ಸ್ವಾಮಿ ಕೂಡ ಇದ್ದಾರೆ. ಎಲ್ಲರೂ ಒಟ್ಟಿಗೆ ಇದ್ದೀವಿ, ಒಬ್ಬರ ಹೆಸರು ಹೇಳೋದಂತೆಲ್ಲ ಇಡೀ ರಾಜ್ಯದ ಪಕ್ಷಾತೀತವಾಗಿ ಎಲ್ಲರೂ ಸೇರಿ ಮಾದಾರ ಮಹಾಸಭಾ ಮಾಡಿದ್ದೀವಿ. ಸ್ವಾಮೀಜಿಯವರು ಕೂಡ ಇದನ್ನು ಯಾವಾಗಲೂ ಪ್ರಚಾರ ಮಾಡ್ತಾ ಇದ್ದಾರೆ, ಎಲ್ಲ ಮೆಂಬರ್ಶಿಪ್ ಮಾಡ್ರಿ ಅಂತ. ನಿನ್ನೆ ದೊಡ್ಡ ಪ್ರಮಾಣದಲ್ಲಿ ಮಾದಾರ ಚೆನ್ನಯ್ಯ ಕಾರ್ಯಕ್ರಮ ನೀವೆಲ್ಲ ವಾಟ್ಸಪ್ಪಲ್ಲಿ ನೋಡಿರ್ತೀರಿ. ಸೇಡಂನಲ್ಲಿ ದೊಡ್ಡ ಪ್ರೋಗ್ರಾಮ್ ಆಯ್ತು, ಒಂದು 10,000 ಜನ ಸೇರಿ ಮಾದಾರ ಚೆನ್ನಯ್ಯವರ, ಅವರು ಇತಿಹಾಸ ಪುರುಷರು, ಬಸವಣ್ಣವ್ರ ಜೊತೆಯಲ್ಲಿದ್ದಂಥವರು, ಅವರದ್ದು ಒಂದು ಪುತ್ಥಳಿ ಅನಾವರಣ ಆಯಿತು ನಿನ್ನೆ. ಅಲ್ಲೆಲ್ಲ ಸ್ವಾಮೀಜಿಗಳು 4-5 ಜನ ಸ್ವಾಮಿ, ಷಡಕ್ಷರ ಸ್ವಾಮಿ ಬಂದಿದ್ರು, ಮಾದಾರ ಚೆನ್ನಯ್ಯ ಸ್ವಾಮಿ ಮತ್ತು ಸಾಕಷ್ಟು ಜನ ಬಂದಿದ್ರು. ಈಗ ನೀವು ಮುಖ್ಯವಾಗಿ ಮೆಂಬರ್ಶಿಪ್ ಮಾಡಿದ್ರೆ ಆಮೇಲೆ ಮುಂದೆ ಏನು ಕೆಲಸ ಮಾಡಬೇಕು ಅಂತ ಹೇಳ್ತೀನಿ. ಮೆಂಬರ್ಶಿಪ್ಪು ಒಬ್ಬೊಬ್ರು ಜವಾಬ್ದಾರಿ ತಗೊಂಡು ಇಷ್ಟು ಜನ ಇದ್ರೆ ಒಬ್ಬೊಬ್ರು 100 ಮಾಡಿದ್ರೆ 1000 ಆಗೋದೇನು ದೊಡ್ಡದಿಲ್ಲ. ವಾಲಂಟಿಯರ್ ಆಗಿ ಮಾಡಬೇಕು, ಇದನ್ನು ಮಾಡಬೇಕು ಅಂತೇಳಿ ಒಳ್ಳೆ ಕೆಲಸ ಮಾಡಿದಿರಿ. ಒಬ್ಬ ಯುವಕನ ಅಧ್ಯಕ್ಷರು ಮಾಡಿದ್ದೀರಿ, ತುಂಬ ಸಂತೋಷ. ಡಿಸ್ಟಿಕ್ ಕಮಿಟಿಯವರು ಪ್ರತಿ ತಾಲೂಕು ಹೋಗಿ ಮಾಡಬೇಕು. ಆ ಮಾಲೂರು ನಾರಾಯಣಪ್ಪನವ್ರದ್ದು ಯಾವಾಗ ಹೋಗಿದ್ರೆ ಎಲ್ಲ ಗುಡ್, ಒಳ್ಳೇದಾಯ್ತು. ನಾನು ಒಂದ್ಸಾರಿ ಬರ್ತೀನಿ, ಮತ್ತೊಂದ್ಸಾರಿ, ಬಟ್ ಎಲ್ಲ ತಾಲೂಕು ಕಮಿಟಿಗಳು ಮಾಡಿಬಿಡ್ರಿ, ಆಮೇಲೆ ಬೇಕಾದ್ರೆ ಒಂದ್ಸಾರಿ ಬರ್ತೀನಿ. ಎಲ್ರಿಗೂ ನಮಸ್ಕಾರ.